ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಹಾಡ್ಯ ಗ್ರಾಮದ ರೈತ ರಾಜು ಎಂಬುವರಿಗೆ ಸೇರಿದ ಸುಮಾರು ಒಂದು ಎಕರೆ ಗದ್ದೆಯ ಭತ್ತದ ಹೊರೆ ಟ್ರ್ಯಾಕ್ಟರ್ನಲ್ಲಿ ತೆಗೆದುಕೊಂಡು ಹೋಗುವಾಗ ವಿದ್ಯುತ್ ತಂತಿಗೆ ಸ್ಪರ್ಶಿಸಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಬೆಲೆ ಬಾಳುವ ಭತ್ತ, ಹುಲ್ಲು ಸುಟ್ಟು ಕರಕಲಾಗಿದೆ. ಯಾವುದೇ ರೀತಿಯ ಪ್ರಾಣಾಪಾಯ ಆಗಿಲ್ಲ ಎಂದು ತಿಳಿದು ಬಂದಿದೆ.
ವಿದ್ಯುತ್ ತಂತಿಗೆ ಸ್ಪರ್ಶಿಸಿ ದಗದಗನೆ ಹೊತ್ತಿ ಉರಿದ ಟ್ರ್ಯಾಕ್ಟರ್ನಲ್ಲಿದ್ದ ಭತ್ತದ ಹೊರೆ. ಆಲೂರು ತಾಲೂಕಿನ ಹಾಡ್ಯ ಗ್ರಾಮದಲ್ಲಿ ನಡೆದಿರುವ ಘಟನೆ. ಆಲೂರು ತಾಲೂಕಿನ ಕೆ ಹೊಸಕೋಟೆ ಹೋಬಳಿ ಹಾಡ್ಯ ಗ್ರಾಮದ ರೈತರಾಜು ಎಂಬುವರಿಗೆ ಸೇರಿದ ಸುಮಾರು ಒಂದು ಎಕರೆ ಗದ್ದೆಯ ಭತ್ತದ ಹೊರೆ ಟ್ರ್ಯಾಕ್ಟರ್ನಲ್ಲಿ ತೆಗೆದುಕೊಂಡು ಹೋಗುವಾಗ ವಿದ್ಯುತ್ ತಂತಿಗೆ ಸ್ಪರ್ಶಿಸಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಬೆಲೆ ಬಾಳುವ ಭತ್ತ, ಹುಲ್ಲು ಸುಟ್ಟು ಕರಕಾಲಾಗಿದೆ. ಯಾವುದೇ ಪ್ರಾಣಾಪಾಯ ಆಗಿಲ್ಲ ಎಂದು ತಿಳಿದು ಬಂದಿದೆ. ಬೆಳೆ ಕೆಳ ಕಳೆದುಕೊಂಡು ನೊಂದ ರೈತ ರಾಜು ಮಾತನಾಡಿ, ನಮಗೆ ಯಾವುದೇ ಸ್ವಂತ ಜಮೀನು ಇಲ್ಲದಿದ್ದರೂ ಜೀವನ ಸಾಗಿಸಲು ಬೇರೆಯವರ ಜಮೀನು ಗದ್ದೆಯನ್ನು ಗುತ್ತಿಗೆಗೆ ಪಡೆದುಕೊಂಡು ಭತ್ತದ ಬೆಳೆಯನ್ನು ಬೆಳೆದಿದ್ದೆ. ಬೆಳೆ ಕಟಾವು ಮಾಡಿ ಟ್ರ್ಯಾಕ್ಟರ್ನಲ್ಲಿ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಬಹಳ ಕೆಳಗಡೆ ಇರುವುದರಿಂದ ಟ್ರ್ಯಾಕ್ಟರ್ನಲ್ಲಿದ್ದ ಪೈರು ವಿದ್ಯುತ್ ತಂತಿಗೆ ಸ್ಪರ್ಶಿಸಿ ವರ್ಷ ಪೂರ್ತಿ ಬೆಳೆದಿದ್ದ ಭತ್ತ ಮತ್ತು ಹುಲ್ಲು ಸ್ಥಳದಲ್ಲಿ ಸುಟ್ಟು ಕರಕಲಾಗಿದೆ. ಇದರಿಂದ ಸುಮಾರು ನಲವತ್ತರಿಂದ ಐವತ್ತು ನಷ್ಟವಾಗಿದೆ. ಇದಕ್ಕೆಲ್ಲ ಕೆಇಬಿ ಇಲಾಖೆಯವರಿಗೆ ನೆರೆ ಹೊಣೆ. ಆದ್ದರಿಂದ ಇದರಿಂದ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ರೂನಷ್ಟು ನಷ್ಟವಾಗಿದೆ. ಇದಕ್ಕೆ ಕೆಇಬಿ ಇಲಾಖೆಯವರೇ ನೇರ ಹೊಣೆ. ಆದ್ದರಿಂದ ನಮಗೆ ಪರಿಹಾರ ಕೊಡಬೇಕಾಗಿ ಮನವಿ ಮಾಡಿಕೊಂಡರು. ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ಇದಕ್ಕೆಲ್ಲ ಕಾರಣ ಕೆಇಬಿ ಅವರ ನಿರ್ಲಕ್ಷ್ಯ. ವಿದ್ಯುತ್ ತಂತಿ ಕೇವಲ ಎಂಟು ಹತ್ತು ಅಡಿಗಳ ಎತ್ತರದಲ್ಲಿದ್ದು ಕೆಇಬಿ ಇಲಾಖೆಯವರಿಗೆ ಎಷ್ಟು ಬಾರಿ ಮಧ್ಯಕ್ಕೆ ಕಂಬ ಹಾಕಿ ಎತ್ತರಿಸುವಂತೆ ಮನವಿ ಮಾಡಿದರು. ನಿರ್ಲಕ್ಷ್ಯ ತೋರಿ ಇಂತಹ ದುರ್ಘಟನೆ ನಡೆದಿದೆ. ಈ ಹಿಂದೆ ಜಿಲ್ಲಾಧಿಕಾರಿಗಳ ನಡೆಯ ಕಡೆ ಮತ್ತು ಗ್ರಾಮಸಭೆ ಕಾರ್ಯಕ್ರಮದಲ್ಲೂ ಸಹ ಕೆಇಬಿ ಎಇಯವರ ಗಮನಕ್ಕೆ ತಂದು ಎಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶರತ್ ಮಾತನಾಡಿ, ಈ ಭಾಗದಲ್ಲಿ ರೈತರು ಬೆಳೆಯ ಬೆಳೆಯುವುದೇ ಬಹಳ ಕಷ್ಟ. ಯಾಕೆಂದ್ರೆ ಒಂದು ಕಡೆ ಕಾಡಾನೆ ಹಾವಳಿ, ಮತ್ತೊಂದೆಡೆ ಬರಗಾಲ, ಚಿರತೆ ಹಾವಳಿ. ಇವೆಲ್ಲವುದರ ನಡುವೆ ಹಗಲು ರಾತ್ರಿ ಬೆಳೆಯನ್ನ ಸಂರಕ್ಷಿಸಿ ಕಟಾವು ಮಾಡಿ ಮನೆಗೆ ತೆಗೆದುಕೊಂಡು ಹೋಗುವ ಸಂದರ್ಭದಲ್ಲಿ ಇಂತಹ ಘಟನೆ ನಡೆದಿದೆ. ಮುಂದಿನ ದಿನಗಳಲ್ಲಿ ಕೆಇಬಿ ಇಲಾಖೆಯವರು ತಗಮನ ಹಾರೈಸಿ ಸರಿಪಡಿಸಿ ಮತ್ತು ಪರಿಹಾರ ಕೊಡಲಿ. ಬಿಜೆಪಿ ಯುವ ಮುಖಂಡ ಕಟ್ಟೆಗದ್ದೆ ನಾಗರಾಜ್ ನೊಂದ ರೈತರ ಜಮೀನಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿ ರೈತ ರಾಜುರವರಿಗೆ ಧೈರ್ಯ ತುಂಬಿದರು. ಸ್ಥಳದಲ್ಲಿಯೇ ಕೆಇಬಿ ಎಇ ಫೋನ್ ಕರೆ ಮಾಡಿ ರೈತರ ಕಷ್ಟಕ್ಕೆ ಸ್ಪಂದಿಸಬೇಕು, ಸುಟ್ಟು ಹೋಗಿರುವ ಬೆಳೆಗೆ ಪರಿಹಾರ ಕೊಡಬೇಕು, ಕೇಳದಿರುವ ವಿದ್ಯುತ್ ತಂತಿಯನ್ನು ಆದಷ್ಟು ಬೇಗ ಮಧ್ಯಕ್ಕೆ ಕಂಬ ಹಾಕಿ ಎತ್ತರಿಸಬೇಕು ತಿಳಿಸಿದರು.
ಗದ್ದೆನ ಬೆಳೆದು ಕಟಾವು ಮಾಡ್ಕೊಂಡು ತಗೊಂಡೋಗೋ ಸಂದರ್ಭದಲ್ಲಿ ಕೆ ಇ ಬಿ ಅವ್ರದ್ದು ವೈರು ತುಂಬ ಕೆಳಗಡೆ ಇದ್ದರಿಂದ ಟ್ಯಾಕ್ಟ್ರಿಗೆ ತಾಗಿ ಅದು ಪೂರ್ತಿ ಹತ್ತಿ ಉರಿದೋಗಿದೆ.
ಶಾಸಕರ ಗಮನಕ್ಕೂ ತಂದು ಪರಿಹಾರ ಕೊಡಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸದಾನಂದ ಗೌಡ, ಅನಿಲ್ ಕುಮಾರ್, ನಾಗರಾಜ್ ಇನ್ನಿತರರಿದ್ದರು.
ನಾನಿದು ಮಾಡ್ತಾ ಇರೋದು ಗುತ್ತಿಗೆ ಗದ್ದೆ ಮಾಡ್ತಾ ಇದ್ದೀನಿ. ಜೀವನಕ್ಕೋಸ್ಕರ ಮಾಡಿದ್ದೆ. ಅದು ಸುಮಾರು ನಲವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಪೂರ್ತಿ ಮುರಿದು ಹೋಗಿದೆ. ಆದ್ದರಿಂದ ಕೆ ಇ ಬಿ ಅವರು ನನಗೆ ಇದಕ್ಕೆ ಪರಿಹಾರನ ಮಾಡಿಕೊಡ್ಬೇಕು ಅಂತ ಕೇಳ್ತೀನಿ.
ಬೆಳೆಯನ್ನ ಬೆಳೆದಿರ್ತಾರೆ. ಇವತ್ತು ಬೀ ಗೊಬ್ಬರ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಇದೆಲ್ಲನೂ ಸಿಂಪಡಣೆ ಮಾಡಿ ಕಷ್ಟದಲ್ಲಿ ಬೆಳೆದಂತ ಬೆಳೆ ಆನೆಗಳಿಂದ ಬಚಾವ್ ಮಾಡಿ ಇಲ್ಲೇ ರಾತ್ರಿ ಹಗಲು ಕಾಯ್ದು ಆ, ಬೆಳೆಯನ್ನ ಬೆಳೆದು ಇಂಥ ಒಂದು ಸಂದರ್ಭದಲ್ಲಿ ಆ, ಇಂಥ ಅನಾಹುತ ಆಗಿದೆ. ಇದು ಕೆ ಬಿ ಅವರ ನಿರ್ಲಕ್ಷ್ಯತೆಯಿಂದ ಇದು ಇದು ಈ ಈ ಸಮಸ್ಯೆ ಆಗಿದೆ. ಇದನ್ನ ನಾವು ಡಿ ಸಿ ನಡೆ ಹಳ್ಳಿಯ ಕಡೆ ಅನ್ನೋ ಒಂದು ಕಾರ್ಯಕ್ರಮದಲ್ಲಿಯೂ ಸಹ ಅವರ ಗಮನಕ್ಕೆ ತಂದಿದ್ವಿ, ಜೈ ಅವರ ಗಮನಕ್ಕೆ ತಂದಿದ್ವಿ, ಎ ಡಬ್ಲ್ಯೂ ಅವರ ಗಮನಕ್ಕೆ ತಂದಿದ್ವಿ. ಇಷ್ಟು ಸಮಯ ಆದ್ರೂ ಸಹ ಇದನ್ನ ಆ, ಪರಿಹಾರ ಮಾಡಿಲ್ಲ. ಇಲ್ಲಿ ಮಳೆಗಾಲದಲ್ಲಂತೂ ತುಂಬಾ ಸಮಸ್ಯೆ ಆಗುತ್ತೆ. ಈ ಗದ್ದೆಯಲ್ಲಿ ಬಂದಿರೋದ್ರಿಂದ ಕರೆಂಟ್ ಇರಲ್ಲ. ಈ ಈ ಲೈನ್ ನಮಗೆ ಕುಡಿಯೋ ನೀರಿಗೆ ಹೋಗಿರ್ತಕ್ಕಂಥದ್ದು. ಈ ಲೈನ್ ಅನ್ನ ನಮಗೆ ತೆಗೆದು ರೋಡ್ ಸೈಡ್ಗೆ ಹಾಕೊಡಿ ಅಂತ ಎಷ್ಟೇ ಮನವಿಗಳನ್ನ ಮಾಡಿದ್ರು, ಎಷ್ಟೇ ಹೇಳಿದ್ರು ಇದು ಆಗಿಲ್ಲ.
ಆಗಿದ್ದೀನಿ. ಮತ್ತೆ ಇಲ್ಲಿ ನೋಡ್ಬೋದು, ಈ ವರ್ಷ ತುಂಬಾ ಬರಗಾಲ ಇತ್ತು. ಈ ಬರಗಾಲ ನಡುವೆ ಹಗಲು ರಾತ್ರಿ ಅಂದೇ ಇಲ್ಲಿ ಜ- ನೀರು ಕ- ನೀರನ್ನ ನೋಡ್ಕೊಂಡು ಕಷ್ಟಪಟ್ಟು ಗದ್ದೆ ಬೆಳೆದು, ಇಲ್ಲಿ ಇಲ್ಲಿಂದ ಇನ್ನೂ ಕಷ್ಟಪಟ್ಟು ಗದ್ದೆ ಬೆಳೆದಿತ್ತು. ಆನೆ ಓಡಿಸಿ, ಹಂದಿ, ಆನೆ, ಚಿರತೆ ಇದ್ರ ಮಧ್ಯೆ ಕಷ್ಟಪಟ್ಟು ಗದ್ದೆ ಬೆಳೆದಿರ್ತೀವಿ, ನೀರು ಹಗಲು ರಾತ್ರಿ ಅಂದೆ. ಆದ್ರೆ ಈಗ ತಗೋ ಹೋಗ್ಬೇಕು, ಇಲ್ಲಿಂದ ಬೆಳೆನ ಕುಯ್ದು ತಗೋ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಬೇರೆ ಯಾವುದೇ ದಾರಿ ಇಲ್ಲ ಇಲ್ಲಿ. ಇಲ್ಲಿಂದ ನಾವು ಮೇನ್ ರೋಡ್ಗೆ ಹೋಗ್ಬೇಕು ಅಂದ್ರೆ ಒಂದೂವರೆ ಎರಡು ಕಿಲೋಮೀಟರ್ ಆಗುತ್ತೆ. ಮೇನ್ ರೋಡ್ಗೆ ಹೋಗ್ಬೇಕು ಅಂದ್ರೆ ಇದೇ ದಾರಿಲಿ ಹೋಗ್ಬೇಕು. ಹಂಗಾಗಿ ಈ ದಾರಿಲಿ ಬಂದಾಗ ತಂತಿ ಎತ್ಕೊಂಡು ಹೋಗೋಣ ಅನ್ನೋ ಒಂದು ಇದ್ರಲ್ಲಿ ಬಂದಾಗ ಆಗದೆ ಇಲ್ಲಿ ಸುಟ್ಟೋಗಿದೆ. ನಾಲ್ಕೈದು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ನೋಡ್ಬೋದು ನೀವು, ತುಂಬಾ ಬೆಂದು ಹೋಯ್ತಾ ಇದೆ ಭತ್ತ ಎಲ್ಲ. ಇಂಥ ಕಷ್ಟ ಕಾಲದಲ್ಲಿ ನಮ್ಗೆ ಆಗಿರೋದು ಅಲ್ಪ ಸ್ವಲ್ಪ ಬೆಳೆ, ಜೀವನ ಮಾಡ್ಬೇಕು. ಅದರಿಂದ ಹೊಟ್ಟೆ ಪಾಡಿಗೆ ಬೇರೆ ಗದ್ದೆನ ಗುತ್ತಿಗೆ ಮಾಡಿ ಏನೋ ಜೀವನ ಮಾಡೋಣ, ಗಂಜಿನಾರು ಕುಡಿಯೋಣ ಅಂತ ಕಾ- ಒಂದು ಇದ್ರಲ್ಲಿ ಸಂದರ್ಭ ಎಲ್ಲ ಬೆಂದು ಲಾಸ್ ಆಗಿದೆ ಇನ್ನು ನಮ್ಮ ಸ್ನೇಹಿತರದು. ಹಾಗಾಗಿ ಆ ಮಕ್ಕಳು ಅವ್ರ ಜೀವನ ನಡೆಸ್ಬೇಕು. ಹಂಗಾಗಿ ದಯವಿಟ್ಟು ನೀವು ಏನಾದ್ರು ಒಂದು ಕೆ ಬಿ ಇಂದ ಒಂದು ಪರಿಹಾರ ಕೊಡಿಸ್ಬೇಕು ಅಂತ ದಯವಿಟ್ಟು.